ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಮನೆ ಕಟ್ಟುವಾಗ slab ಹಾಕ್ತೀವಲ್ಲ, ಆ slab ಹಾಕೋದ್ರ ಜೊತೆಗೆ ಏನು ಕಾಸ್ಟ್ ಕಡಿಮೆ ಆಗೋಂಗೆ ಒಂದಷ್ಟು ಬಡವರಿಗೆ slab ಮನೆ ಮಾಡುವಂಥ ಅನುಕೂಲತೆಗಳ ಇರುವಂಥ ಒಂದು ಫಿಲ್ಲರ್ slab ಅನ್ನುವಂಥ ಕಾನ್ಸೆಪ್ಟನ್ನು ತೊಗೊಂಬಂದಿದ್ದೀನಿ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ತುಂಬ ಹೆಲ್ಪ್ ಆಗಬಹುದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಜೊತೆಗೆ ನೀವು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಏನನ್ನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗಾದರೆ ಸಾಮಾನ್ಯವಾಗಿ ಮನೆ ಕಟ್ಟಬೇಕಾದ್ರೆ ಬಡವರೆಲ್ಲ ತುಂಬ ಯೋಚನೆ ಮಾಡಬೇಕಾಗತ್ತೆ. ಈಗಿನ ಕಾಸ್ಟ್ಗಳು ತುಂಬ ಭಾರಿ ಬೆಲೆ ಇರುವಂಥ ಕಬ್ಬಿಣಕ್ಕೆ ರೇಟ್ ಇರ್ಬೋದು, ಸಿಮೆಂಟಿಗೆ ರೇಟ್ ಇರ್ಬೋದು, ಜಲ್ಲಿ, ಮರಳು, ಈ ರೀತಿ ಎಲ್ಲವಕ್ಕೂ ಕೂಡ ಅದಲ್ಲದೆ ಏನು ಕೆಲಸದ ವೆಚ್ಚನೂ ಕೂಡ, ಏನು ಕಾಂಟ್ರಾಕ್ಟರ್ ವೆಚ್ಚನೂ ಕೂಡ ತುಂಬ ಅತಿಯಾಗಿರುವಂಥ ಈ ಕಾಲದಲ್ಲಿ ಬಡವರು ನಮಗೆ ಟೆರೆಸ್ ಮನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿರೋರು, ಏನು ಹಂಚಿನ ಮನೆ ಮಾಡುವಂಥ ಯೋಚನೆಯಲ್ಲಿರೋರು ಕೂಡ ಈ ಇದನ್ನು ಕಾನ್ಸೆಪ್ಟನ್ನು ಅಳವಡಿಸ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಈ ಫಿಲ್ಲರ್ slab ಅನ್ನುವಂಥದ್ದು ಕೇರಳದಲ್ಲಿ ಒಂದಷ್ಟು ಮನೆಗಳನ್ನು ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಮೊದಲು ಮೊಟ್ಟ ಮೊದಲನೇದಾಗಿ ಇಂಪ್ಲಿಮೆಂಟ್ ಮಾಡಿರುವಂಥವ್ರು ಲಾರಿ ವಾಕರ್ ಅನ್ನುವಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಈ ಫಿಲ್ಲರ್ ಸ್ಲ್ಯಾಬ್ಗೆ ಉಪಯೋಗಿಸುವಂಥ ಒಂದಷ್ಟು ಏನು ಮೆಟೀರಿಯಲ್ಗಳು ತುಂಬ ಇರ್ತವೆ. ಅದರಲ್ಲಿ ಏನು ಮಂಗಳೂರು ಹಂಚಿರ್ಬೋದು, ಅಥವಾ ಕಾಂಕ್ರೀಟ್ ಬ್ಲಾಕ್ಗಳಿರ್ಬೋದು, ಅಥವಾ ಇನ್ನು ಮಡಿಕೆಗಳಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯವನ್ನೆಲ್ಲವನ್ನು ಕೂಡ ಯೂಸ್ ಮಾಡ್ತಾರೆ. ಇದರಲ್ಲಿ ಏನಂತ ಹೇಳಿದ್ರೆ ನಿಮಗೆ ಮಾಮೂಲಿಯಾಗಿ ಹಾಕುವಂಥ ಒಂದು ಚದರ ಅಂತಾರಲ್ಲ, ನೂರು ಹತ್ತು ಇಂಟು ಹತ್ತು ಅಡಿ ಜಾಗಕ್ಕೆ ಮಿನಿಮಮ್ ಏಳರಿಂದ ಎಂಟು ಮೂಟೆ ಸಿಮೆಂಟ್ ಬೇಕಾಗುವಂಥ ಜಾಗದಲ್ಲಿ ಇದಕ್ಕೆ ತುಂಬ ಕಡಿಮೆ, ಅಂದರೆ ಐದರಿಂದ ಆರು ಮೂಟೆ ಸಿಮೆಂಟ್ ಸಾಕಾಗುತ್ತೆ. ಹಾಗಾಗಿ ಇದರಲ್ಲಿ ಎಲ್ಲವೂ ಕೂಡ ಕಾಸ್ಟ್ ಕಡಿಮೆ ಆಗುತ್ತೆ. ಮಂಗಳೂರು ಹಂಚನ್ನು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಅದರಲ್ಲಿ ನಿಮಗೆ ತುಂಬ ಲಾಂಗ್ ಲಾಂಗ್ ಆಗಿ ಟ್ವೆಲ್ ಮತ್ತು ಏಯ್ಟ್ ಬಾರನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಜೊತೆಗೆ ಟೆನ್ ಏಯ್ಟ್ ಬಾರನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಹೇಗೆ ಅಂತ ಹೇಳಿದ್ರೆ ನಿಮಗೆ ಒಂದು ಹಂಚಿಂದ ಒಂದು ಹಂಚಿಗೆ ಒಂದು ಮೂರು ಇಂಚ್ ಗ್ಯಾಪ್ ಬಿಡುವಂಥದ್ದು, ಮಧ್ಯ ಒಂದೂವರೆ ಒಂದೂವರೆ ಒಂದು ಮುಕ್ಕಾಲು ಒಂದು ಮುಕ್ಕಾಲು ಹೀಗೆ ಮೂರರಿಂದ ಮೂರುವರೆ ಇಂಚ್ ಗ್ಯಾಪ್ ಬಿಟ್ಟು ನಂತರ ಅದ್ರ ಮಧ್ಯದಲ್ಲಿ ಒಂದು ಮುಕ್ಕಾಲು ಒಂದು ಮುಕ್ಕಾಲು ಬಿಟ್ಟು ಬಾರ್ ಕಟ್ಟುವಂಥದ್ದು ಒಂದು ಹಂಚಿಂದ ಒಂದು ಹಂಚಿಗೆ.
ಹಂಚನ್ನಿಡುವಂಥದ್ದು.
ಬಾರ್ನ ಅಳತೆ ಏನು ತೂಕದ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ಜಲ್ಲಿಯ ಪ್ರಮಾಣ ಕಡಿಮೆ ಆಗುತ್ತೆ, ಜೊತೆಗೆ ಸಿಮೆಂಟಿನ ಪ್ರಮಾಣ ಕಡಿಮೆ ಆಗುತ್ತೆ, ಎಲ್ಲವೂ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಲೇಬರ್ ಕಾಸ್ಟ್ ಕೂಡ ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ನಾವು ಏನು ಇದನ್ನು ಉಪಯೋಗಿಸ್ತೀವಿ ಅಂತ ಹೇಳಿದ್ರೆ ಮಂಗಳೂರು ಹಂಚನ್ನು ಉಪಯೋಗಿಸ್ಕೊಂಡು ನಾವು ಕಡಿಮೆ ಖರ್ಚಿನಲ್ಲಿ ಒಂದಷ್ಟು ಮಾಡಬೇಕಾಗುತ್ತಾ ಅಂತೇಳಿ ಟ್ರೈ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮೂರಿನಲ್ಲಿ ಮೊದಲು ತುಂಬ ವರ್ಷದ ಹಿಂದೆ, ಒಂದು ಮೂವತ್ತು ವರ್ಷದ ಹಿಂದೆ ಕಲ್ಕುಳಿ ವಿಠ್ಠಲ ಹೆಗಡೆಯವರ ಮನೆಯಲ್ಲಿ ಮಾಡಿ ಟ್ರೈ ಮಾಡಿದರು. ಹಾಗಾಗಿ ಅದನ್ನು ನೋಡಿಕೊಂಡು ಅವರು ಈಗಿನ ಆನಂತರ ಈಗ ಇತ್ತೀಚೆಗೆ ಮನೆ ಕಟ್ಟಿದಾಗಲೂ ಕೂಡ ಅವರು ಅದೇ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡಿದ್ರು. ಹಾಗಾಗಿ ನಾವು ಅದನ್ನು ಯಾಕೆ ಮಾಡೋಕ್ಕಾಗಲ್ಲ, ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಂತೇಳಿ ಯೋಚನೆ ಮಾಡ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ನೋಡಿ, ಈ ರೀತಿಯಾಗಿ ಕಂಬಿ ಕಟ್ಟಬೇಕು. ಈ ರೀತಿಯಾಗಿ ಹಂಚಿಟ್ಕೊಂಡು ಇದ್ರ ಮೇಲ್ಗಡೆ ಕಾಂಕ್ರೀಟ್ ಹಾಕಿದರೆ ಕೆಳಗಡೆ ನಿಮಗೆ ಒಂದು ಹಂಚಿನ ಮೇಲೆ ಒಂದು ಹಂಚು ಬರಬೇಕು. ಆ ಒಂದು ಹಂಚಿನ ಮೇಲೆ ಒಂದು ಹಂಚು ಬಂದ ಮೇಲೆ ಹಂಚಿನ ಮೇಲೆ ಹಂಚಿಟ್ಟಿದ್ರಿಂದ ಮೂರು ಇಂಚ್ ಆಗುತ್ತೆ. ಅದ್ರ ಮೇಲ್ಗಡೆ ಮತ್ತೆರಡು ಇಂಚ್ ಕಾಂಕ್ರೀಟ್ ಹಾಕಿದರೆ ಸಾಕಾಗುತ್ತೆ. ತುಂಬ ನಾಲ್ಕು ಇಂಚ್ ಹಾಕ್ತೀವಿ, ಒಂದು ಇಂಚ್ ಸಾಕಾಗಲ್ವಾ ಅಂತ ಕೇಳಿದ್ರೆ ಅದು ಕೆಳಗಡೆ ಸೌಂಡ್ ಬರೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಕೆಳಗಡೆ ನೀವು ನಿಮಗೆ ಬೇಕಾದಂಥ ಬೇರೆ ಬೇರೆ ರೀತಿಯ ಡಿಸೈನ್ ಕೂಡ ಮಾಡಿ ಹಂಚನ್ನು ಹಾಕ್ಕೊಳ್ಬೋದು. ನಿಮ್ಗೆ ಯಾವ ರೀತಿ ಬೇಕಾಗುತ್ತೋ ಹಾಗೆ ಹಾಕೊಳ್ಳೋಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದರಲ್ಲಿ ವೈರಿಂಗ್ ಕೂಡ ಇದರಲ್ಲಿ ಮಧ್ಯದಲ್ಲೇ ಕೂಡ ಅಳವಡಿಸ್ಕೊಂಡು ಹೋಗುವ ಹೋಗುವಂಗೆ ವ್ಯವಸ್ಥೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅದಕ್ಕೆ ಯಾವ ರೀತಿ ಬೇಕೋ ಅದನ್ನೆಲ್ಲವನ್ನು ಕೂಡ ಮೊದಲೇ ಎಲೆಕ್ಟ್ರಿಕಲ್ ಪೈಪ್ಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಏನು ಹಂಚು ಹಾಕುವಾಗ ಹಂಚು ಹಾಕಿ ಆಮೇಲೆ ಅದಕ್ಕೆ ಕಾಂಕ್ರೀಟ್ ಹಾಕಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಒಂದಷ್ಟು ಕೇರ್ ತಗೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಕಾಂಕ್ರೀಟ್ ಹಾಕಿದಾಗ ಹಂಚು ಜಾರೋ ಸಾಧ್ಯತೆ ಇರುತ್ತೆ. ನೀವು ಅಳತೆ ಮಾಡಿ ಒಂದು ಹಂತಕ್ಕೆ ಲೈನ್ ಪ್ರಕಾರ ಇಟ್ಟಿದ್ದ ಹಂಚುಗಳು ತುಂಬ ಆ ಕಡೆ ಈ ಕಡೆ ಜಾರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಹಂಚುಗಳನ್ನು ಒಂದಷ್ಟು ಕರೆಕ್ಟಾಗಿ ಯಾವ ಅಳತೆಗಿರಬೇಕು ಹಾಗೆ, ಅಂದರೆ ಕಾಂಕ್ರೀಟ್ ಹಾಕುವಾಗ ಮೇಲಿಂದ ಸುರಿಯುವಾಗ ತುಂಬ ಅಲ್ಲಾಡದೇ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು. ಜೊತೆಗೆ ಅದಕ್ಕೆ ಏನು ನೀವು ವೈಬ್ರೇಟರ್ಗಳನ್ನು ಯಾವುದನ್ನು ಯೂಸ್ ಮಾಡಬೇಕಾಗಿಲ್ಲ. ಅದ್ರ ಬದಲಾಗಿ ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ವೈಬ್ರೇಟರ್ ಬದಲಾಗಿ ಏನು ರಾಡ್ಗಳನ್ನು ತಗೊಂಡು ಚಿಕ್ಕ ಚಿಕ್ಕದಾಗಿ ಅದಕ್ಕೆ ಚುಚ್ಚಿ ಚುಚ್ಚಿ ಒಂದಷ್ಟು ಕೆಳಗಡೆ ಹಂಚಿನ ಪಕ್ಕಕ್ಕೆ ಆ ಕಡೆ ಈ ಕಡೆ ಹೋಗುವ ಹಾಗೆ ಹಂಚಿನ ಮಧ್ಯದಲ್ಲಿ ಎರಡು ಹೋಲ್ಗಳು ಕ್ರಿಯೇಟ್ ಆಗುತ್ತೆ. ಎರಡು ಆ ಕಡೆ ಎರಡು ಹಂಚಿನ ಏನು ದೋಣಿ ಇರುತ್ತಲ್ಲ, ಆ ದೋಣಿಗಳಲ್ಲಿ ಎರಡು ಹೋಲ್ಗಳು ಕ್ರಿಯೇಟ್ ಆಗುತ್ತೆ, ಅಂದರೆ ಏರ್ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ತುಂಬ ಕೂಲ್ ಇರುತ್ತೆ. ಈ slab ಮನೆಗಳು ತುಂಬ ಸೆಕೆ, ತುಂಬ ಬಿಸಿಯಾಗಿರುತ್ತೆ, ಆ ರೀತಿ ಎಲ್ಲ ಹೇಳ್ತಾರಲ್ಲ. ಹಾಗಾಗಿ ಇದು ಒಂದು ತುಂಬ ತಣ್ಣಗಿನ ವಾತಾವರಣ ಸೃಷ್ಟಿ ಮಾಡಿಕೊಡುತ್ತೆ. ಜೊತೆಗೆ ಎರಡನೇದಾಗಿ ತುಂಬ ಕಾಸ್ಟ್ ಕಡಿಮೆ ಮಾಡುತ್ತೆ. ಮೂರನೇದಾಗಿ ತುಂಬ ಲೇಬರ್ ಕ ಇದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ತುಂಬ ಮೆಟೀರಿಯಲ್ ಕೂಡ ಕಡಿಮೆ ಸಾಕಾಗುತ್ತೆ. ಹಾಗಾಗಿ ಎಲ್ಲವೂ ಟೋಟಲ್ ಲೆಕ್ಕ ಹಾಕಿದ್ರೆ ನಿಮಗೆ ಒಂದು slab ಮನೆ ಮಾಡಬೇಕಾದ್ರೆ ನಿಮಗೆ ತಗುಲುವಂಥ ವೆಚ್ಚದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಸಾಕಾಗುತ್ತೆ ಈ ಒಂದು ಸ್ಲ್ಯಾಬ್ಗೆ. ಏನು ನೂರು ರೂಪಾಯಿ ಖರ್ಚು ಮಾಡೋದಾದರೆ ಅದರಲ್ಲಿ ಅರುವತ್ತು ರೂಪಾಯಿಗೆ ನಿಮಗೆ ಆಗುತ್ತೆ. ಒಂದು ಲಕ್ಷ ಖರ್ಚು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅರುವತ್ತು ಸಾವಿರದಲ್ಲಿ ಮುಗಿಯುತ್ತೆ. ಹಾಗಾಗಿ ಈ ರೀತಿನ ತುಂಬ ಕಡಿಮೆ ಹಣ ಇರುವಂಥ ಬಡವರ ಮನೆಗಳಿಗೆ ಈ ರೀತಿಯಾದನ್ನು ಅಳವಡಿಸ್ಕೊಳ್ಬೋದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನೋಡಿ, ಈ ಈ ರೀತಿಯಾದಂಥ ನೀವು ಏನಾದರೂ ಮನೆ ಕಟ್ಟಬೇಕಂತ ಹೇಳಿ ಅಂದ್ಕೊಂಡಿದ್ದರೆ ದಯವಿಟ್ಟು ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಜೊತೆಗೆ ನೀವು ಈ ರೀತಿಯಾದಂಥ ಫಿಲ್ಲರ್ slab ಮನೆಗಳನ್ನು ಬೇರೆ ಕಡೆ ಎಲ್ಲಾದರೂ ನೋಡಿದರೆ ಅದು ಅವ್ರು ಯಾವ ರೀತಿ ಮಾಡಿದರು ಅಂತೇಳಿ ಕಮೆಂಟ್ ಮಾಡಿ. ಫಿಲ್ಲರ್ ಸ್ಲ್ಯಾಬ್ಗೆ ಅಂತಲೇ ಒಂದಷ್ಟು ಬ್ಲಾಕ್ಗಳು ಬರ್ತವೆ, ಮಾರುತಿ ಬ್ಲಾಕ್ ಅಂತ ಬರುತ್ತೆ, ಅದು ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಆದರೆ ಕಾಸ್ಟ್ ತುಂಬ ಕಾಸ್ಟ್ಲಿ ಆಗೋದ್ರಿಂದ
ನಾವು ಅದನ್ನ ಯೂಸ್ ಮಾಡಿಲ್ಲ. ಇದನ್ನು ಯೂಸ್ ಮಾಡೋದ್ರಿಂದ ಒಂದು ಉಪಯೋಗ ಏನಿದೆ ಅಂತ ಹೇಳಿದ್ರೆ, ಅಡಿಗಡೆ ತುಂಬ ಕ್ಲಿಯರಾಗಿ ಬರೋದ್ರಿಂದ ಸೀಲಿಂಗ್ ಮಾಡೋ ಅವಶ್ಯಕತೆ ಒಂದು ಇರೋದಿಲ್ಲ.
ಹಾಗಾಗಿ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.